ಸೊ ಹಾಯ್ ಗೈಸ್, ಎಲ್ಲರಿಗೂ welcome back again P K Pigeon Loft YouTube channel. Guys, video ಬಿಡಿದ್ರೆ ಆಯಿತು, ಒಂದು ಎರಡು ವಾರನೇ ಆಯಿತು. ಸೊ ಲಾಸ್ಟ್ ವೀಡಿಯೋ ಯಾವ್ದು ಮಾಡಿದ್ದೆ ಅಂದರೆ ನಾನು ಮೆಡಿಸನ್ ಬಗ್ಗೆ ಮಾಡಿದ್ದೆ. ಸೊ ನಾನು ಇಷ್ಟು ದಿನ ನಾನು ಹೇಳಿದ್ದೆ ಊರಲ್ಲಿ ಊರಲ್ಲಿ ಹೋಗಿ ಊರಿಗೆ ಹೋಗಿದ್ದೆ ಅಂತ. ಸೊ ಇವತ್ತು ಬಂದುಬಿಟ್ಟು ಒಂದೆರಡು ಹಕ್ಕಿಗಳು ಅನ್ಬಾಕ್ಸಿಂಗ್ ಮಾಡೋಂಗಿದೆ ಮಾಡೋದೈತೆ. ಸೊ ತೋರಿಸ್ಕೊಡ್ತೀನಿ ಹೊಸ ಹಕ್ಕಿಗಳು. ಸೊ ಇನ್ನೂ ಛತ್ರಿ ಬೇರೆ ರೆಡಿ ಮಾಡಿಕ್ಕಿದ್ದೀನಿ. ಸೊ ಎಲ್ಲ ನಾನು ತೋರಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾಯಿದ್ದರೆ ಪ್ಲೀಸ್ ಚಾನಲ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾಯಿದ್ದೀರಾ, ಇನ್ನೂ ಇದೇ ರೀತಿ ಕೊಡ್ರಿ ಅಂತ ಹೇಳ್ತಾ. ಸೊ ಇದ್ರದ್ದು ಮೊಟ್ಟೆ ಬಂದುಬಿಟ್ಟು ಏನಾಯ್ತಂದರೆ ಅದು ನೀರು ಮೊಟ್ಟೆ ನೀರು ಮೊಟ್ಟೆ ಆಯಿತು. ಸೊ ಅಕ್ಕಿನ ಚೆನ್ನಾಗಿ ಸೈಜಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ನೀರು ಮೊಟ್ಟೆ ಆಯಿತು. ಸೊ ನೆಕ್ಸ್ಟು ಪಟ್ಟ ತೆಗ್ಸೋವಾಗ ಸೊ ಒಳ್ಳೆ ಮೆಡಿಷನ್ ಕೊಟ್ಬಿಟ್ಟು ಸೊ ಇವಾಗ ಛತ್ರಿ ತೋರಿಸ್ಕೊಡ್ತೀನಿ ಒಂದೇ ನಿಮಿಷ. ಸೊ ನೋಡ್ಬೋದು, ಫುಲ್ಲು ದೊಡ್ಡ ಛತ್ರಿ ಇದು. ಸೊ ಇಷ್ಟೊಂದು ದೊಡ್ಡ ಏನಕ್ಕೆ ಮಾಡಿದ್ದೀನಿ ಅಂದರೆ, ಸೊ ಹಕ್ಕಿಗಳು ಇನ್ನೂ ಜಾಸ್ತಿ ಆಗುತ್ತೆ ಅದಕ್ಕೋಸ್ಕರ. ಸೊ ಇನ್ನೂ ಇನ್ನೂ ಬರುತ್ತೆ. ಸೊ ಇನ್ನೂ ಪೇಂಟ್ ಹೊಡಿಬೇಕು ಇದಕ್ಕೆ. ನೋಡ್ಬೋದು ಛತ್ರಿ. ಸೊ ನಾನು ಊರಿಂದ ಇವತ್ತೇ ಬಂದಿರೋದು. ಸೊ ಊರಿಂದ ಇವತ್ತೇ ಬಂದು ಸೊ ಹಕ್ಕಿಗಳೆಲ್ಲ ತೊಗೊಂಡ್ಬಂದಿದ್ದೀನಿ. ಸೊ ಒಂದೆರಡು ಹಕ್ಕಿ ಅನ್ಬಾಕ್ಸಿಂಗ್ ಮಾಡೋಂಗೈತೆ. ಸೊ ಹಕ್ಕಿನ ಒಂದೊಂದಾಗೆ ತೋರಿಸ್ಕೊಡ್ತೀನಿ. ಸೊ ನೋಡಿ, ಇದೊಂದು ಹೊಸ ಹಕ್ಕಿ, ಆಮೇಲೆ ನೋಡಿ ಇದೊಂದು ಚೀನಿ. ಸೊ ಬನ್ನಿ ಗೈಸ್, ಅದ್ರ ಕಣ್ ಪ್ಯಾಟರ್ನ್ ಎಲ್ಲ ತೋರಿಸ್ಕೊಡ್ತೀನಿ. ಸೊ ಗೈಸ್ ನೋಡ್ಕೊಬೋದು ಕಣ್ ಪ್ಯಾಟರ್ನ್ ಎಲ್ಲ. ಸೊ ಒಳ್ಳೆ ಹಕ್ಕಿ ಇದು ಚೀನಿ. ಸೊ ಇದ್ರ ಜೊತೆದೊಂದು ಐತೆ ದುಮ್ಮ, ಇದು ಬಂದ್ಬಿಟ್ಟು ಚೀನಿ, ಇದು ಗಂಡು. ಸೊ ಜೊತೆನೂ ಬಿಟ್ಬಿಟ್ಟು ತೋರಿಸ್ತೀನಿ. ಸೊ ಗೈಸ್ ಕಣ್ಣು ನೋಡ್ಕೊಬೋದು, ತುಂಬ ಹಳೆ ಕಣ್ಣಿದು. ಸೊ ಈ ಥರ ಕಣ್ಗಳು ನೋಡೋಕ್ಕೆ ಸಿಗಲ್ಲ. ಸೊ ರೆಕ್ಕೆ ಪ್ಯಾಟರ್ನ್ ಎಲ್ಲ ನೋಡ್ಕೊಬೋದು. ಸೊ ಇವಾಗ ಇದೆರಡು ಜೊತೆ ಇದು ಇವಾಗ ನಾನು ಏನು ತೋರಿಸ್ದೆ. ಸೊ ಹಕ್ಕಿದು ವೈಬ್ರೇಷನ್ ಎಲ್ಲ ನೋಡ್ಬೋದು, ಲಾಲ್ ಕಟ್ಟೆಲ್ಲ. ಇದು ಬಂದ್ಬಿಟ್ಟು ಧೂಮ ಇದು. ಸೊ ಬೂಟ್ಸ್ ಐತೆ. ಸೊ ಜೊತೆ ಬಿಟ್ಬಿಟ್ಟು ತೋರಿಸ್ತೀನಿ ನೋಡಿಕೊಂಡು ಒಂದು ಒಂದೇ ಸೆಕೆಂಡು. ಸೊ ಗೈಸ್ ಇದು ನೋಡ್ಕೊಬೋದು, ಎರಡು ಜೊತೆ ಇದು.
ಸೊ ಇದು ಬಂದ್ಬಿಟ್ಟು ಗಂಡಿದು, ಸ್ವಲ್ಪ ಇದು ಕಾಲು ಇಟ್ಕೊತೈತೆ. ಸೊ ರೆಡಿ ಮಾಡ್ಬೋದು, ಅದೇನಿಲ್ಲ. ಸೊ ಗಂಡಿದು, ಇದಕ್ಕೆ ಚೀನಿ ಬಂದ್ಬಿಟ್ಟು ಗಂಡು, ಇದು ಬಂದ್ಬಿಟ್ಟು ಹೆಣ್ಣು. ಸೊ ನೋಡ್ಕೊಬೋದು. ಇದಕ್ಕೆಲ್ಲ ದೊಡ್ಡ ಮೇವೆಲ್ಲ ಕಟ್ಕೊಂಡು, ಸೊ ಫಸ್ಟು ಮೊಟ್ಟೆನೇ ನೀರು ಮೊಟ್ಟೆ ಆಗೈತೆ. ಅದಕ್ಕೋಸ್ಕರ ಇವಾಗ ದೊಡ್ಡ ಮೇವೆಲ್ಲ ಕೊಟ್ಕೊಂಡು ಅಕ್ಕಿನ ರೆಡಿ ಮಾಡ್ಕೊಬೇಕು. ಸೊ ಜಾಲ್ ಬಾಕ್ಸು ಐತೆ. ಸೊ ಜಾಲ್ ಬಾಕ್ಸು ಛತ್ರಿ ಮೇಲೆ ಫಿಟ್ ಮಾಡ್ಕೊಬೇಕು. ಸೊ ನೋಡ್ಬೋದು ಛತ್ರಿ. ಸೊ ಗೂಡು ಎಲ್ಲ ಫುಲ್ ರೆಡಿ ಆಗಿಬಿಟ್ಟೈತೆ. ಸೊ ಗೈಸ್, ಇನ್ನು ದಾವಡಿ ಎಲ್ಲ ಫುಲ್ ಕ್ಲೀನ್ ಮಾಡಬೇಕು. ಒಂದೇ ಸತಿ ಕ್ಲೀನ್ ಮಾಡಿಕೊಂಡು ಇವೆಲ್ಲ ಹೊರ್ಗಡೆ ಹಾಕಬೇಕು. ಹಾಕೊಂಡ್ಬಿಟ್ಟು ಸಿಗ್ತೀನಿ. ಸೊ ಒಂದೇ ಒಂದು ನಿಮಿಷ ವೇಟ್ ಮಾಡಿ. ನೋಡ್ಬೋದು, ಎಲ್ಲ ಗೂಡೆಲ್ಲ ಕ್ಲೀನ್ ಮಾಡಾಯಿತು. ಸೊ ದಾವಡಿ ಈ ರೀತಿ ಲುಕ್ ಕೊಡ್ತಾ ಇದೆ. ಸೊ ಛತ್ರಿನ ಒಂಥರ ಕಾಣಿಸ್ತಾ ಇದೆ. ಸೊ ಗೂಡು ಕ್ಲೀನ್ ಮಾಡಬೇಕು. ಸೊ ಇನ್ನು ಛತ್ರಿ. ಸೊ ಗೈಸ್ ಎಲ್ಲ ಸೊ ಗೂಡು ನೋಡ್ಕೊಬೋದು. ಸೊ ಗೂಡು ರೆಡಿ ಮಾಡಿದ್ದೀನಿ. ಸೊ ಅಕ್ಕಿನ ಎಲ್ಲರೂ ಫ್ರೀ ಫ್ಲೈ ವಿಡಿಯೋ ಕೇಳ್ತಾಯಿದ್ರಿ, ಆದಷ್ಟು ಬೇಗ ಫ್ರೀ ಫ್ಲೈ ವಿಡಿಯೋನ ಕೊಡ್ತೀನಿ. ಸೊ ಛತ್ರಿನೂ ಇನ್ನೂ ಪೇಂಟ್ ಹೊಡಿಬೇಕು. ಪೇಂಟ್ ಹೊಡೆದ್ಬಿಟ್ಟು ಎಲ್ಲ ಛತ್ರಿನ ಫಿಟ್ಟಿಂಗ್ ಮಾಡಬೇಕು. ಸೊ ಛತ್ರಿ ಸ್ವಲ್ಪ ದೊಡ್ಡದೇ ಆಯಿತು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಹಕ್ಕಿಗಳು ಆಚೆ ಬಿಟ್ಟಿದ್ದೀನಿ.
ಅವಳು ಆರತ್ರ ತರಕಲ್ಲ ಮೇಲೆ. ಬನ್ನಿ ಗೈಸ್, ಎಂತ ಪರಿವಾಳ ಬೇಕಂತ ಕೊಡ್ತೀವಿ ನಿಮ್ನ.
ಸೊ
ನಮ್ಮ ಹನುಮಂತ ಹತ್ರ ಬನ್ನಿ.
ಸೊ ಇವನು ದೊಡ್ಡ ಶೆಡೆ ನನ್ನ ಮಗ ಇವನು. ಸೊ ನೋಡ್ಕೊಂಬಿಡಿ ಇವನು. ಎಲ್ಲ ಬಂದರೆ ನಮ್ಮನ್ನು ಹೊಡೆದಾಕಿ ಇವನ್ನ. ಒಳ್ಳೆ ಪಾರಿವಾಳ ಕಳ್ಳ ಇವನು. ದಾವಡಿ ಹತ್ರ ಯಾರು ಸೇರಿಸ್ಬೇಡಿ ಇವನ್ನ. ಸೊ ಗೈಸ್, ತಿರೋಲ್ ಅಕ್ಕಿ ಮಾತ್ರ ಬರಲೇ ಇಲ್ಲ. ಸೊ ಬ್ಯಾಡ್ ಲಕ್, ಹೋದ್ರೆ ಹೋಗಲಿ. ಅಕ್ಕಿ ಮಾತ್ರ ವಾಪಸ್ ಮನೆಗೆ ಬರಲೇ ಇಲ್ಲ. ಸೊ ಆಯಿತು, ಒಂದು ಮೂರು ಮೂರು ವಾರ ಮೂರು ಮೂರು ವಾರನೇ ಆಯಿತು, ಅಕ್ಕಿ ವಾಪಸ್ ಬಂದಿಲ್ಲ. ಸೊ ಸಿಕ್ಕಿರುತ್ತೆ ನನಗನ್ಸೋ ಮೋಸ್ಟ್ಲಲ್ಲಿ, ಮೋಸ್ಟ್ಲಿ ಯಾರ ಕೈಯಲ್ಲೋ ಸಿಕ್ಕಿರುತ್ತೆ. ಏ ಬಂತಾನಾ? ಬಂತಾ?
ಹೇಯ್, ಆಗ್ಲಿ ಆಗ್ಲಿ ಹಾಕ್ಬಿಡು.
ಸೊ
ಮನೆ
ಒಂದು ಅಕ್ಕಿ ಮೇಲೆ ಹೋಗೈತೆ.
ಆ.
ಏ ಕೊಡಲೇ ಅದಿಲ್ಲಿ.
ಅದು ಹಿಡಿಯೋ ಶಿಷ್ಯ, ಇವಾಗ ಟ್ರೈ ಮಾಡೋದು.
ಸೊ ಗೈಸ್, ಅಕ್ಕಿ ಅಲ್ಲಿ ಮೇಲೆ ಹೋಗೈತೆ, ಅಲ್ಲಿ ನೋಡ್ಕೊಬೋದು. ಇದ್ರ ಹಣ್ಣು. ಸೊ ರೆಕ್ಕೆ ಬೇರೆ ಐತೆ ಅದಕ್ಕೆ, ಫುಲ್ಲು ರೆಕ್ಕೆ ಬಂದ್ಬಿಟ್ಟೈತೆ. ಸೊ ಗೈಸ್, ಈ ಅಕ್ಕಿ ಹಿಡಿ ಇಳಿಸ್ಕೊಂಡ್ಬಿಟ್ಟು ಸಿಗ್ತೀನಿ ರೀ ಗೈಸ್. ಛತ್ರಿ ರೆಡಿ ಮಾಡಬೇಕು, ಛತ್ರಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಸಿಗ್ತೀನಿ ಹಾಗಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ. ನಮ್ಮ ಚಾನಲ್ನ ಇನ್ನೂ ಯಾರಾದರೂ ಹೊಸೊಬ್ರು ನೋಡ್ತಿದ್ರೆ ಪ್ಲೀಸ್ ಚಾನಲ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಹಾಗಾದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಟೇಕ್ ಕೇರ್, ಬಾಯ್.